Hi friends, welcome to my new vlog. So ಬರ್ರಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಫಸ್ಟ್ ನಾವು ಎಲ್ಲಿಗೆ ಹೋಗತ್ತೇವೆ ಅಂತ ಹೇಳಿದ್ರೆ, ಇವತ್ತು ಶನಿವಾರ ಅಲ್ರಿ, ಕಾಮಿಡಿ ವಿಡಿಯೋ ಮಾಡೋದೈತಿ. ಇವತ್ತು ಹೇಳೋದು ಲೇಟ್ ಆತ. ಈಗ ಲಘು ಲಘು ಹೋಗ್ತೀವ್ರಿ. ಅಂದ್ರೆ ಮನ್ಯಾಗಿನ ಒಂದು ಸ್ವಲ್ಪ ಕೆಲಸ ಆದ್ರೆ ಅದನ್ನೆಲ್ಲ ಮಾಡ್ಕೊಂಡು ಈಗ ಹೋಗಾಕತ್ತೀವಿ ನೋಡ್ರಿ ನಾವು ಕಾಮಿಡಿ ವಿಡಿಯೋ ಮಾಡಕ್ಕೆ. ಅಲ್ಲಿ ಹೋಗಿ ಮತ್ತೆ ಬರೋದು ಎಷ್ಟು ಹೊಕ್ಕ ಎಷ್ಟು ಹೊತ್ತಾಕೈತೆ ಅನ್ನೋದು ಗೊತ್ತಿಲ್ಲ. ಈಗ ಹೋಗ್ತೀವ್ರಿ, ನಾನು ರೆಡಿ ಆಗಿವಿ. ಈಗಂತೂ ನೋಡ್ರಿ, ನಾವಿಲ್ಲಿ ನಡ್ಕೊಂತ ನಡ್ಕೊಂತ ಸಾಯಿನಗರೊಳಗೆ ಬಂದೇವಿ. ಇದೆಲ್ಲ ಎದಕ್ಕೆ ಹಾಕ್ಯಾರೇನ್ರಿ, ಬಟ್ ಅಲ್ಲಿ ಸಾಯಿ ಮಂದಿರ ಹೊಸಾದ್ ಕಟ್ಸ್ಯಾರ್ರಿ, ಅದಕ್ಕೇನೋ ಇದ್ದಿರ್ಬೋದು ಇದು ಫಂಕ್ಷನ್ ಇತ್ತಿರಲ್ಲಿ, ಅದಕ್ಕಾಗಿ ಹಾಕ್ಯಾರ್ರಿ ಇದನ್ನ. ಇಲ್ಲ ಮಸ್ತ್ ಕಾಣ್ಸಕತ್ತೈತ್ರಿ ಇಲ್ಲಿ ಅನ್ಕ್ರು. ಸೊ ನೋಡ್ರಿ, ಈಗ ನಾವು ಫೈನಲಿ ಕಾಮಿಡಿ ವಿಡಿಯೋ ಮಾಡಕ್ಕೆ ನಡ್ಕೊಂತಾನ ಬಂದ್ವಿ.
ಆರಾಮದಿ.
ಬಸ್ ಯಾಕಲ್ಲಿ ಬಂದಾಗ್ಬಿಟ್ಟಾವ್ರಿ, ರೋಡ್ ಮಾಡಾಕತ್ತಾರಲ್ಲ ಅದಕ್ಕೆ. ಪಪ್ಪ, ಏನು ನಿಮ್ಮ ನಾಷ್ಟ ಆತ?
ಅಷ್ಟ ಆಗಿ ಮತ್ತು ಗುಳಿಗೆ ತಗೊಂಡ ಎರಡು ಬಾಳೆಹಣ್ಣು ತಿಂದೆ, ತಿಂದಿಲ್ಲ ಹಂಗೆ ಅದಾವ.
ತಿನ್ಬೇಕಂತ ಇಟ್ಕೊಂಡಿ ಆತವ.
ಹಾಂ, ಬಾಳೆಹಣ್ಣು ಸಿಪ್ಪೆ ಸುಲಿದ
ಮತ್ತು ಅದನ್ನ ಬಾಯಾಗ ಹಾಕಿ ಕಡಿತ ಆಮೇಲೆ ನುಂಗ್ಬೇಕು.
ಆಮೇಲೆ
ಇನ್ನು ಅಷ್ಟು ಕೆಲಸ ಏನೇನು
ಹ್ಞೂ
ಏನದಾವ ನಾಷ್ಟ? ಕಡ್ಲಿ ಹಿಡ ಐತಲ್ಲ ಪಪ್ಪ ಇಲ್ಲಿ.
ತಿನ್ಬ್ಯಾಡ್ರಿ ನೋಡ್ರಿ ಅದನ್ನು.
ಈಗಂತೂ ನಾನು ಉಪ್ಪಿಟ್ಟು ನಾಷ್ಟ ಮಾಡಿದ್ದೆ, ಅದ್ರ ತುಟಿ ಹೊರಾಕತ್ತಿದ್ದು, ಅದಕ್ಕೆ ಹಂಗೆ ಬಿಟ್ಟದನ್ನ. ಮಮ್ಮಿ, ಈಗೇನು ಚಾ ಮಾಡ್ಕೊಳಕತ್ತಿ?
ಹ್ಮ್ ಹ್ಮ್
ಎದಕ್ಕೆ ಜಗ್ಗಿ ಮಾಡ್ಯಾಲ ಇವತ್ತು ಚಾ?
ಬೆಳಿಗ್ಗೆ ಚಾ ಬಿಸ್ಕೆಟ್ ತಿಂದ್ರ ತಂದು ಮಾಡಿದ್ದೆ, ಚಾ ಬಿಸ್ಕೆಟ್ ತಿನ್ಲಿಲ್ಲ ನಾವು, ಹಂಗ ಉಳ್ಬಿಡ್ತೇವೆ ಅದು.
ಹೌದೇನಾ?
ಹ್ಮ್
ಈಗಂತೂ ನೋಡ್ರಿ, ಸಡನ್ಲಿ ಪ್ಲ್ಯಾನ್ ಚೇಂಜ್ ಆತ. ನಾವು ಮತ್ತೆಲ್ಲ ಹೋಗತ್ತೀವಿ ಅಂತ ಹೇಳಿದ್ರೆ ದಾದಿ ಮನೆಗೆ ಹೋಗತ್ತೀವಿ. ಯಾಕಂತ ಹೇಳಿದ್ರೆ ಸಿಚುವೇಶನ್ ತಕ್ಕಂಗೆ ಮತ್ತೊಂದು ಕತೆನ ಬೇರೆ ಹುಡುಗಿಯವ್ರಿ. ಅದಕ್ಕೆ ಈಗ ಅಲ್ಲಿ ಹೋಗಿ ಎಲ್ಲರೂ ಕಾಮಿಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೇವಂತ್ರಿ. ತಮನ್ನ, ಏನದ ತೊಗೊಂಡ್ ಬಂದಾಗ ಸುಟ್ಟು ಏನು ಬಿಡಾಕತ್ತಿಲ್ಲ ನೀನು ಅದನ್ನ? ಬಿದ್ದ ಬಿಡ್ತು ನಡೆದ್. ಪಾಪ, ಹೋಗೋಣ ಅದೇನಾ?
ಹ್ಞೂ, ಇದು ಡಿಸೈನ್ ಪೇಪರ್.
ಹೌದೇನಾ? ಹ್ಞೂ ಹ್ಞೂ ಚಲೋ ಬಿಡು. ಸರಿ, ಫೈನಲಿ ನೋಡ್ರಿ, ನಾವು ಮನೆಗೆ ಅನ್ಕೊಂಡು ಬಂದ್ವಿ. ಈಗ ಇಲ್ಲಿ ಬಂದಾದ್ಮೇಲೆ ಕಾಮಿಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ ರೀ. ಮಮ್ಮಿ, ಅಂದ್ರು ಅದು ಬಿಸಿಲು ಭಾಳ ಐತಾ, ಲಘು ಲಘು ಹೋಗಿ ಈಗ ಕಾಮಿಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀವಿ ರೀ. ಈಗಂತೂ ನೋಡ್ರಿ, ನಾವು ಮನೆಗೆ ಅನ್ಕರು ಬಂದ್ವಿ. ಈಗ ಇಲ್ಲೇ ನಾಷ್ಟ ಮಾಡಾಕತ್ತೀನಿ ರೀ. ಪೂರಿ ಮತ್ತು ಇದೇನೇನೋ ಗೊತ್ತಿಲ್ಲ, ಮತ್ತು ಪಲ್ಯ ಭಾರಿ ಟೇಸ್ಟ್ ಆಗತ್ತೆ ರೀ. ಹಿಂಗೆ ನಾಷ್ಟ ಮಾಡಿಬಿಡೋಣ್ರಿ. ಈಗಂತೂ ಕಾಮಿಡಿ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೇವ್ರಿ. ಆದ್ರೆ ಇವ್ರಿಬ್ರದ್ದು ಫಸ್ಟ್ ಜಗಳನ ಸ್ಟಾರ್ಟ್ ಆಗೈತ್ರಿ. ಮಾಡೋಣ ಪಾಪ, ಲಘು ಲಘು. ಹೊರಗೆ ನೋಡಿದ್ರೆ ಬಿಸಿಲು ಭಾಳ ಐತಿ. ಈಗ ನೆರಳು ಬರ್ತೈತಿ ಹಗರ್ಕ. ಈಗಂತೂ ನೋಡ್ರಿ, ನಮ್ದು ಕಾಮಿಡಿ ವಿಡಿಯೋ ಮಾಡೋದು ಮುಗೀತ. ಪಪ್ಪ ಅವ್ರು ಇಲ್ಲೇ ಬಂದಾರ. ಅಲ್ಲೇ ಭಯ್ಯನು ಮತ್ತು ಹರ್ಷ ಜಗಳ ಮಾಡ್ಕೊಂತಲ್ಲೇ ಬ್ಯಾಳಿ ಇತ್ತಲ್ರಿ, ಅದನ್ನೆಲ್ಲ ಚೆಲ್ಬಿಟ್ಟಾರಿ. ಈಗ ತಾನ ಬೆಳಕತ್ತಲ್ರಿ ಇಲ್ಲೇ. ಮಮ್ಮಿ ಮಮ್ಮಿ ನಾವು ಇಲ್ಲಿಗೆ ಹೋಗೋದು ರೆಡಿ ಆಗೋಣ.
ಹ್ಮ್
ಹ್ಞೂ, ನಂಗೆ ತಲೆ ಬಾಚ್ ಬಿಡುವ ಇದು.
ತಡಿ ಪಾಪ, ಊಟಕ್ಕೆ ಅಂತ ಕೊಡ್ತೇನೆ.
ಹಾಂ ಹಾಂ ಆತ್. ಈಗಂತೂ ನೋಡ್ರಿ, ನಾವು ಕಾಮಿಡಿ ವಿಡಿಯೋನ ಮುಗಿಸಿದ್ವಿ. ಮತ್ತು ನಾ ಈಗ ಹೋಗಿ ಮಾಲೆ ತೊಗೊಂಡು ಬಂದೀನಿ. ಯಾಕಂತ ಹೇಳಿದ್ರೆ ಮತ್ತು ಈಗ ನಾವು ನಮ್ಮ ನಸನಾಕ ಅವ್ರ ಜಾಗಕ್ಕೆ ಹೋಗ್ಬೇಕ್ರಿ. ಯಾಕಂತ ಹೇಳಿದ್ರೆ ಅವ್ರು ಬೋರ್ ಕುಂದರ್ಸಾರ್ರಿ, ಅದು ಬೋರಿನ ಪೂಜೆ ಮಾಡ್ಬೇಕ್ರಿ. ಅದಕ್ಕೆ ಈಗ ಅಲ್ಲಿ ಹೋಗಿ ಬರ್ತೇವ್ರಿ. ಮತ್ತು ನಾವು ನಡ್ಕೊಂತ ತೋಟದಕ್ಕೆ ಹೋಗಿ ಹೋಗೋದೆಲ್ಲ. ಹದಿನೇಳು ರೂಪಾಯಿ ಹೆಂಗೆ ಹಾಕಾಕತ್ತಾವಲ್ಲಿ. ಮತ್ತು ಇಲ್ಲಿ ಗುಲಾಬಿ ಹೂನು ಹೇಳಾಕತೈತಿ.
ಅಲ್ಲಿ ಮತ್ತಿನ್ನು ಏನು ಬದಲಾವಣೆ ಕಾಣಿಸಾಕತ್ತಿಲ್ಲ. ಅದು ಹೆಂಗೆ ಹೆಂಗೆ ಬೆಳಕಾಕತ್ತ ನಿಮ್ಗೆ ತೋರಿಸ್ತೀನಿ ಅಂತ. ಈಗ ಫಸ್ಟ್ ಹೋಗಾಗ ರೆಡಿ ಆಗೋಣಂತ್ರಿ. ಎಲ್ಲರೂ ನಿಂತಾರ್ರಿ ಇಲ್ಲಿ. ಈಗಂತೂ ನೋಡ್ರಿ ಟೈಮು ಆಗೈತಿ. ದಾದಿ ಮೈನ ಅಂಗಡಿಗೆ ಹೋಗ್ತಾರಂತ. ಅಂಗಡಿಗೆ ಹೋಗಂತ ಮುಂಚೆ ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಹಂಗೆ ಖಾಲಿನ ಹೋಕೈತ್ರಿ. ಅದಕ್ಕೆ ನಾವೀಗ ಮದರ್ಸಕ್ಕೆ ಹೋಗಿ ಬಂದ್ಬಿಡ್ತೀವಿ ರೀ. ಈಗಂತೂ ನಾವು ದಾದಿ ಅಂಗಡಿಗೆ ಹೋಗಿ ಬಂದ್ವಿ, ಮತ್ತು ಮದರ್ಸಕ್ಕೂ ಹೋಗಿ ಬಂದ್ವಿ ರೀ. ಈಗ ನೋಡೋಣ್ರಿ ಏನಾಕೈತಿ ಅಂತ. ದಾದಿ ಅನ್ಕೊಂಡು ದಾದಿ ಅಂಗಡಿಗೆ ಹೋಗ್ಯಾಳ, ನೋಡೋದು ನೋಡೋಣ್ರಿ ಅಲ್ಲಿ ಹೋಗೋದು ಆಕೈತೋ ಇಲ್ಲೋ ಅನ್ನೋದು. ಫಸ್ಟ್ ಈಗ ಮತ್ತೆ ಹೋಗಿ ಫ್ರಿಜ್ನಾಗ ಏನೇನೈತೆ ಅಂತ ನೋಡ್ತೀವಿ. ನಿನ್ನೆ ಒಂದು ಮೂವತ್ತೇನ ಇದ್ವು ರೀ ಅವು ಮಜ್ಜಿಗೆ ಸ. ಈಗ ನೋಡೋಣ ಬರ್ರಿ ಎಷ್ಟು ಉಳ್ದಾವ ಅನ್ನೋದು. ನಿಮ್ಮ ಜೊತೆ ನಿಮಗೂ ತೋರಿಸ್ತೀನಿ ನಾನೇ ಎಷ್ಟು ಉಳ್ದಾವ ಅನ್ನೋದು. ಕಪ್ಪದ ನೋಡ್ರಿ ಎರಡು ಮಜ್ಜಿಗೆ ಸನ್ಕರು ಒಂದು ಇಲ್ಲ. ನಿನ್ನೆ ತೋರ್ಸೋದು ಮತ್ತೆ ಇವತ್ತಿಲ್ಲ ಇಲ್ಲ ರೀ. ಐಸ್ ಕ್ಯೂಬ್ಸು ಇಲ್ಲ. ಹ್ಞೂ ನಿನ್ನೇನಿಲ್ಲ ರೀ. ಮತ್ತು ಕಪ್ಪಿಲ್ ಜಮಾ ಮಾಡ್ಯಾರ ಒಂದೆರಡು ಉಳ್ಗಿದ ಕಪ್ಪೆಲ್ಲ ಒಗ್ದಾರ. ಮತ್ತಿದು ಹಾಲೇನು ಐಸ್ ಆಗೈತೇನ್ರಿಪ್ಪ? ಹ್ಞೂ ಇಲ್ಲ ರೀ, ಐಸ್ ಯಾವ ಹಾಲಾಗಿಲ್ಲ. ಇದು ನೋಡ್ರಿ, ನಾ ಫಸ್ಟ್ ಏನು ಮಾಡ್ತಿದ್ದೆ ಅಂತ ಹೇಳಿದ್ರೆ ಇದು ಹಿಂಗೆ ಮುಚ್ಚಿ ಒಂದೇ ಒಂದು ನೋಡ್ರಿ. ಈ ತಡ್ರಿ ನೋಡ್ತೀನಿ, ಟಾರ್ಚ್ ಆಫ್ ಮಾಡ್ತೀನಿ ಅಂದ್ರೆ ಗೊತ್ತಾಕೈತ್ರಿ ಅದು. ಅದ ಈಗ ಲೈಟ್ ಬಂದು ಲೈಟ್ ಆನ್, ಲೈಟ್ ಬಂದು ಲೈಟ್ ಆನ್. ಇದು ಹೆಂಗೆ ಎದಕ್ಕೆ ಆಕೈತೆ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ರೀ. ಅಯ್ಯೋ ಮಂಜು ಮಂಜು ಬರಾಕತ್ತಲ್ರಿಪ್ಪ ಇದು. ಇಲ್ಲಿ ಐತಲ್ರಿ, ಇದನ್ನ ಒತ್ತಿದ ತಕ್ಷಣ ಲೈಟ್ ಆಫ್ ಆಕೈತಿ, ಆನ್ ಆಕೈತಿ, ಆಫ್ ಆಕೈತಿ, ಆನ್ ಆಕೈತಿ, ಆಫ್ ಆಕೈತಿ, ಆನ್ ಆಕೈತಿ. ಹಿಂಗೆ ನೋಡ್ರಿ ಇದು. ನಾ ನಾ ಬರೀ ಇದ್ರ ಜೊತೆ ಆಟ ಆಡ್ತಿದ್ದೆ ರೀ. ಅದು ಗೊತ್ತಾಗೋರಿಗೆ ಅದು ಗೊತ್ತಾದ್ಮೇಲೆ ಏನು ಬಿಟ್ಟ ಬಿಟ್ಟೇನಿ ರೀ ನಾನು. ಮತ್ತು ಇಲ್ಲಿ ನೀರು ಹಾಕೋದಿತ್ರ ಅದು ಇದು ನೀರು ಹಾಕೇ ಇಲ್ರಿ ನಾವು ಎಷ್ಟು ದಿನ ಆಗೈತೆ. ಯಾಕಂತ ಹೇಳಿದ್ರೆ ಥಂಡಿನ ಹಂಗೆ ಬಿಟ್ಟೈತ್ರಪ್ಪ ಈಗ. ಅದಕ್ಕಂತ ಹೇಳಿ ಸೊಳ್ಳೆ ಹಾಕೇ ಇಲ್ಲ. ಇಲ್ಲಿಂದ ನೀರು ಬರ್ತಿರ್ತೀವಿ ರೀ ಅಲ್ಲಿ ನೀರು ಹಾಕಿದ್ರೆ. ಹ್ಞೂ ಹ್ಞೂ ಹಾಕಿ ಅಲ್ರಿ. ಮತ್ತು ಫ್ರಿಜ್ಜು ಒರೆಸ್ಬೇಕು, ಭಾಳ ರೆಡಿ ಆಗಿಬಿಟ್ಟೈತಿ. ಈಗ ನೋಡೋಣ್ರಿ ಅಡ್ಗೆ ಅನ್ಕರು ಏನಿಲ್ಲ, ಅರ್ಶಿನ ಮಾಡ್ಸಲ್ರಿ ಅಡ್ಗೆ. ಮತ್ತು ನಾ ಈಗ ಕಸ ಹೊಡಿಬೇಕ್ರಿ, ಅಪ್ಪ ಬಂದು ಬಾಂಡೆ ತಿಕ್ಬೇಕ್ರಿ. ನಾವು ಮೂರು ಮಂದಿ ಕೆಲಸನ ಶೇರ್ ಮಾಡ್ಕೊತೀವಿ. ಮತ್ತೀಗ ದಾದಿಮ್ಮ ಅನ್ಕರು ಶಟರ್ ಶಾಲೆ ಇಲ್ಲೇ ಬಿಟ್ಟು ಹೋಗ್ಯಾರಿ, ಒಗದು ಹಾಕಿದಿತ್ತಲ್ರಿ ಅದು ಮತ್ತೆ ಹೋಗ್ಬೇಕ್ರಿ ಆಮೇಲೆ ಕೊಟ್ಟು ಬರಾಕ. ಮತ್ತೇನಪ್ಪ ಅಂತ ಹೇಳಿದ್ರೆ ಇವತ್ತು ಮೂವತ್ತು ತಾರೀಕು ರೀ, ನಾಳೆ ಮೂವತ್ತೊಂದು. ನಾವು ನಾಳೆ ಏನು ಮಾಡ್ತೇವೆ ಅಂತ ಹೇಳಿದ್ರೆ ತಡಿ ನೋಡ್ತೀನಿ ಒಂದು ಸೆಕೆಂಡ್. ಹಾಂ, ನಾಳೆ ಮೂವತ್ತೊಂದು ಏನು ಮಾಡ್ತೇವೆ ಅಂತ ಹೇಳಿದ್ರೆ ನಾವು ನಾಳೆ ಹ್ಯಾಪಿ New Year ಮಾಡ್ತೀವಿ ರೀ. ಅದೇ ನಮ್ಮ ಫ್ಯಾಮ್ಲಿ ಪೂರ ಹೆಂಗೆ ಹ್ಯಾಪಿ New Year ಮಾಡ್ತೈತಿ ಫಸ್ಟ್ ಟೈಮ್ ತೋರ್ಸಾಕತ್ತೇನೆ ನಮ್ಗೆ ಹ್ಯಾಪಿ New Year celebration ನಾವು ಹೆಂಗೆ ಮಾಡ್ತೀವಿ ಅನ್ನೋದು. ಮತ್ತು ನಾಳೆ ಸಂಜೆ ಮುಂದೆ ಹಂಗೆ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಅಲ್ಲಿ ರಾತ್ರಿ ಭಾಳ ಕತ್ಲಾಕೈತಿ. ನಾವು ಹ್ಯಾಪಿ New Year ಮನೆಯೊಳಗೆ ಮಾಡೋದಿಲ್ಲ ರೀ, ನಮ್ಮ ನಚ್ಚನಾಕರ್ ಜಾಗ ಐತಲ್ರಿ, ಅಲ್ಲಿ ಹೋಗಿ ಮಾಡ್ತೀವಿ. ಎಲ್ಲರೂ ಸೇರಿ ಪಾರ್ಟಿ ಮಾಡಿದೇವೆ ರೀ ನಾವೆಲ್ಲ ಫ್ಯಾಮ್ಲಿ ಸೇರಿ. ನೋಡೋಣ ಅದು ಹೆಂಗೆ ಹೆಂಗೆ ಮಾಡ್ತೀವಿ ಅನ್ನೋದು. ನೀವು ನಮ್ಮ ಜೊತೆ ಜಾಯ್ನ್ ಆಗಿರಿ, ನಿಮಗೂ ಗೊತ್ತಾಕೈತಿ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರದ ಕ್ಯಾಲೆಂಡ್ರ್ ತೊಗೊಂಡೀವಿ ರೀ ನಾವು. ಅಂತೂ ಇಂತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಂತು. ಈ ವರ್ಷ ಹೆಂಗೆ ಹೋತು ಅನ್ನೋದು ಗೊತ್ತಾಗಲಿಲ್ಲ.
ಇವತ್ತಿನ ವ್ಲಾಗ್ ನೋಡ್ರಿ ಲೆಂತ್ ಆಗಿಲ್ಲ, ಯಾಕಂತ ಹೇಳಿದ್ರೆ ಇವತ್ತು ಕಾಮಿಡಿ ವಿಡಿಯೋ ಮಾಡೋದ್ರೊಳಗೆ ಹೋದ್ರಿ ನಮ್ಮ ಪೂರ್ತಿ ಡೇ. ಬೆಳಗ್ಗೆ ಒಂಬತ್ತು ಗಂಟೆಗೆ ತಾಜ್ನಗರಿಗೆ ಹೋಗಿದ್ವಿ, ಮತ್ತು ಅಲ್ಲಿಂದ ವಾಪಸ್ ಬಂದ್ವಿ. ಮತ್ತು ಇಲ್ಲಿ ಬಂದು ಕಾಮಿಡಿ ವಿಡಿಯೋನ ನಾವು ಸ್ಟಾರ್ಟ್ ಮಾಡಿದ್ವಿ. ಮತ್ತು ಯಾವಾಗ ಎಂಡ್ ಮಾಡಿದ್ವಿ ಅಂತ ಹೇಳಿದ್ರೆ ನಾಲ್ಕೂವರೆಗೆ ಹಿಂಗೆ ಎಂಡ್ ಮಾಡಿದ್ವಿ ರೀ. ಮತ್ತು ಅಲ್ಲಿ ಹೋಗ್ಬೇಕು ಅನ್ನೋದ್ರೊಳಗೆ ರೆಡಿ ಆಗಿದ್ವಿ, ಆದ್ರೆ ಇನ್ನೂ ಲೇಟ್ ಐತೆ ಅಂತ ಹೇಳಿ ಹೋಗೋದು. ಮತ್ತು ಮುಂಚೆ ನಾವು ಹೋಗಿ ಏನು ಮಾಡೋದು ಅಂತ ಹೇಳಿ ಇಲ್ಲೇ ದೇವ್ರಿ ನಾವು. ಅದಕ್ಕೆ ಮತ್ತು ಈಗ ವಿಡಿಯೋ ಅಪ್ಲೋಡ್ ಮಾಡೋ ಟೈಮು ಆತ್ರಿ. ಸೊ I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡೋರಿ ಮಾಡ್ಕೊರಿ. ನೆಕ್ಸ್ಟ್ ವ್ಲಾಗ್ ನೋಡೋದು ಮರ್ಯಾಕೆ ಹೋಗ್ಬೇಡ್ರಿ, ಯಾಕಂತ ಹೇಳಿದ್ರೆ ನೆಕ್ಸ್ಟ್ ವ್ಲಾಗ್ ಸ್ಪೆಷಲ್ ಐತಿ ಹ್ಯಾಪಿ New year ದು. ಸೊ ಮತ್ತೆ ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.